ನಮಸ್ಕಾರ ಎಲ್ರಿಗೂ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಚಿಕ್ಕ ಅಪ್ಡೇಟೆಡ್ ವಿಡಿಯೋ ತಗೊಂಬಂದಿ ನಿಮ್ಮ ಹತ್ರ. ಏನಪ್ಪಾ ಇದು ಅಪ್ಡೇಟೆಡ್ ವಿಡಿಯೋ ಅಂತ ನೀವೇಂದ್ರೆ ಕೇಳಿದ್ರೆ, ಹೌದು, ಇಲ್ಲಿ ನಾನು ಒಂದು machine ನೋಡ್ತಾ ಇದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ವಿಡಿಯೋನ ಪ್ಲೇ ಪ್ಲೇ ಮಾಡ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೀನಿ. ಇದು ಬಂದ್ಬಿಟ್ಟು ನಿಮ್ಗೆ ದೇವಸ್ಥಾನಗಳಲ್ಲಿ ಅಥವಾ ನೀವೆಲ್ಲ ಪೂಜಾ ಕಾರ್ಯಕ್ರಮಗಳನ್ನ ಜಾಸ್ತಿ ಅಲ್ಲಿ ಮಾಡ್ತಾರೆ, ಅಲ್ಲಿ ಹತ್ತಿಗಳನ್ನ ಬಳಸೋದು ಸರ್ವೇ ಸಾಮಾನ್ಯವಾಗಿ ನೀವೆಲ್ಲರೂ ನೋಡೇ ನೋಡಿರ್ತೀರ. ಹೌದು, ಹತ್ತಿಗಳನ್ನ ಹೆಂಗ್ ಬಳಸ್ತಾರೆ? ಬತ್ತಿಗಳನ್ನಾಗಿ ಮಾಡ್ತಾರೆ ಅಥವಾ ಉಂಡೆಗಳನ್ನಾಗಿ ಮಾಡ್ತಾರೆ ಅಥವಾ ತುಪ್ಪದ ಬತ್ತಿ ಅಂತ ಕೂಡ ಕರೀತಾರೆ. ಈ ಎರಡು ರೀತಿನೂ ಮಾಡ್ಬೋದು. ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಈ ಬಿಸ್ನೆಸ್ ಬಂದ್ಬಿಟ್ಟು ಇದ್ರಲ್ಲಿ ನೀವು ಆ ಹತ್ತಿ ಹೇಗೆ ಪ್ರಿಪೇರ್ ಮಾಡೋ ಆ machine ಇದು. ಹತ್ತಿನ ಪ್ರಿಪೇರ್ ಮಾಡಕ್ಕೆ ಇವರು ಇದು ಒಂದು ಫುಲ್ಲಿ ಆಟೋಮೆಟಿಕ್ machine ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನಲವತ್ತು ಸಾವಿರದವರೆಗೂ ಈ ಈ ಹತ್ತಿ ನೋಡಿ ತಂತಾನೆ ರೋಲ್ ಆಗೋಗಿ ಹತ್ತಿ ಆಗಿ ಬರುತ್ತೆ ಹೊರಗೆ, ಒಂದು ಸೆಟ್ ಆಗಿ ಬರ್ತಾ ಹೋಗುತ್ತೆ. ಪ್ರತಿನಿತ್ಯವೂ ನೀವು ಏನಿಲ್ಲ ಅಂದ್ರೂ ಹತ್ತರಿಂದ ಹದಿನೈದು ಕೆಜಿ ಅಷ್ಟು ನೀವು ಮಾಡ್ಕೋಬಹುದು. ಇದು ಆಟೋಮೆಟಿಕ್, ಫುಲ್ಲಿ ಆಟೋಮೆಟಿಕ್ ನೋಡ್ಬೋದು. ಈ ತರ ಬತ್ತಿ ನಿಮ್ಗೆ ಬರ್ತಾ ಹೋಗುತ್ತೆ, ಆಯ್ತಾ? ಅದೇ ನೀವೇನಾದ್ರೂ ಸೆಮಿ ಆಟೋಮೆಟಿಕ್ ಅಂದ್ರೂ machine ತಗೊಂತೀರ ಅಂದ್ರೆ ಇದೇ ಮಷಿನ್ಗೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೂಡ ಬೀಳುತ್ತೆ. ಹೌದು, ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಮಷಿನ್ಗೆ ಕಾಸ್ಟ್ ಆಗುತ್ತೆ. ಹತ್ತಿ ಬತ್ತಿ ಹತ್ತಿಗಳನ್ನ ತಗೊಂಡು ಇಟ್ಕೊಂಡ್ರೆ ಒಂದು ಒಳ್ಳೆ ಬೈಬ್ಯಾಕ್ ಬಿಸ್ನೆಸ್ ಇದಾಗುತ್ತೆ. ಹಳ್ಳಿಗಳಲ್ಲಿ ಅಥವಾ ಹೆಣ್ಮಕ್ಳೇ ಸ್ವಾವಲಂಬನೆ ಆಗಿ ಈ ಮಷಿನ್ಗಳನ್ನ ತಗೊಂಡ್ರೆ ಸಾಕು, ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅದು ರಾ ಮೆಟೀರಿಯಲ್ಸ್ ನಿಮ್ಗೆ ಗೊತ್ತಿರೋಕೆ ಒಂದು ಪ್ಲಾಸ್ಟಿಕ್ ಕವರ್ ಬೇಕು, ಹತ್ತಿ ಬೇಕು ಅಷ್ಟೇ. ಇವೆರಡಿದ್ರೆ ಸಾಕು. ಈಗ ಆಟೋಮೆಟಿಕ್ ಆಗಿ ನೋಡಿ ತಂತಾನೆ ಇಲ್ಲಿ ಏನೇನ್ ಬೇಕೋ ಅದೆಲ್ಲ ಲಿಕ್ವಿಡ್ ಹೇಳ್ಕೊಳ್ಳುತ್ತೆ ಹಾಗೂ ಹತ್ತಿ ಆಗಿ ಪ್ರಿಪೇರ್ ಆಗಿ ಬರ್ತಾ ಹೋಗುತ್ತೆ. ಹಾಗೂ ಇವಾಗ ನೀವು ತಿಳಿಸ್ಕೊಡ್ತೀನಿ ನಾನು ನಿಮ್ಗೆ ಹೇಗೆ ಇಲ್ಲಿ ಬೈ ಮಾಡೋದು, ಎಲ್ಲಿ ಪರ್ಚೇಸ್ ಮಾಡೋದು, ಎಲ್ಲ ಮಾಹಿತಿ ಉಳಿಯುತ್ತೆ. ವಿಡಿಯೋನ ಸಂಪೂರ್ಣವಾಗಿ ಕೂಡ ನೋಡೋದನ್ನ ಮರಿಬೇಡಿ. ನೋಡಿ, ಇಂಡಿಯಾ ಮಾರ್ಟ್ ನೀವೇನಾದ್ರೂ ವೆಬ್ಸೈಟ್ ಗೆ ಹೋದ್ರೆ W W dot India mart dot com ಅಂತ ಸರ್ಚ್ ಮಾಡಿದ್ರೆ ಸಾಕು. ಅಲ್ಲಿ ಹೋಗಿ ನೀವು ಸರ್ಚ್ ಮಾಡಬೇಕು. ಇದು ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಬಳಸಿರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಹೇಗೆ ಶಾಪಿಂಗ್ ಮಾಡಿರ್ತಾರಲ್ಲ ಆನ್ಲೈನ್ ಶಾಪಿಂಗ್, ಅಷ್ಟೇ ಸುಲಭವಾಗಿ ನೀವು ಮಷಿನ್ಗಳನ್ನ ಪರ್ಚೇಸ್ ಮಾಡ್ಬೋದು, ಕೋಟ್ ಗಳನ್ನ ಪಡಿಬೋದು. ಕೋಟ್ ಅಂದ್ರೆ ಎಷ್ಟು, ಇವಾಗ ಐದ್ ಸಾವಿರ ರೂಪಾಯಿ machine ಏನಪ್ಪಾ ನೀವು ಮೂರ್ ಸಾವಿರ ಕೊಡ್ತೀವಲ್ವೋ ಅಂತ ಕೇಳೋದು, ಅದನ್ನ ಕೋಟಿಂಗ್ ಅಂತ ಕರೀತಾರೆ. ಪ್ರಾಡಕ್ಟ್ ಗೆ ಕೋಟ್ ಇರುತ್ತೆ. ನೋಡಿ, cotton wick machine ಅಂತ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡ್ಬಿಟ್ಟು ನೋಡಿ ಡಿಫ್ರೆಂಟ್ ಆಗಿ ಕಾಟನ್ ಮೇಕಿಂಗ್ machine ಬಂದ್ಬಿಡುತ್ತೆ. ಇಲ್ಲ ಆಗ್ಲೇ ನಾನು ಸರ್ಚ್ ಮಾಡಿ ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಅಗರಬತ್ತಿ ಮೇಕಿಂಗ್, ಸಾರಿ, ಇದು ಅಗರಬತ್ತಿ ಮೇಕಿಂಗ್ machine. ಅದೇ ರೀತಿ ಸೆಮಿ ಆಟೋಮೆಟಿಕ್ ಮತ್ತೆ ಆಟೋಮೆಟಿಕ್ ಆಗಿ ನಿಮ್ಗೆ ಮಷಿನ್ಗಳು ಬಂದ್ಬಿಡುತ್ತೆ. ಸೆಮಿ ಆಟೋಮೆಟಿಕ್ ಆದ್ರೆ ಸ್ವಲ್ಪ ಮಟ್ಟಕ್ಕೆ ನಿಮ್ಗೆ ಕಾಸ್ಟಿಂಗ್ ಕಮ್ಮಿ ಆಗುತ್ತೆ, ಆಟೋಮೆಟಿಕ್ ಅಂದ್ರೆ ನಿಮ್ಗೆ ಕಾಸ್ಟಿಂಗ್ ಜಾಸ್ತಿ ಆಗುತ್ತೆ. ಬಂದ್ಬಿಡ್ತೀನಿ ನೋಡ್ರಿ, cotton wick machine ಅಂತ ಸರ್ಚ್ ಮಾಡ್ತೀನಿ. ಇವಾಗ ನೋಡಿ ಸುಮಾರು ರೀತಿ ಮಷಿನ್ಗಳು ನಿಮ್ಗೆ ಕಾಣುತ್ತೆ. ಈ ತರ machine, ಉದ್ದ ತರ machine ಬಂದ್ರೆ ಈ ಮಷಿನ್ಗಳೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಇದು ಬಂದ್ಬಿಟ್ಟು ತುಪ್ಪದ ದೀಪ ಅಥವಾ ಕಡಲೆ ಬತ್ತಿ ಏನೋ ದೀಪ ಬರುತ್ತಲ್ಲ ಆ ತರ ಮಾಡೋ ಮಷಿನ್ಗಳಿವು, ಆಯ್ತಾ? ಇದ್ರಲ್ಲಿ ನೋಡಿ, ಇಲ್ಲಿ ನೋಡಿ ಹದಿನೆಂಟು ಸಾವಿರ ರೂಪಾಯಿ ಕೋಟಿಂಗ್ ಇದೆ, ಮೂವತ್ತೆಂಟು ಸಾವಿರ ಇದೆ, ಎಲ್ಲಾ ರೀತಿ ಇದೆ. ಇದ್ರಲ್ಲೂ ಒಂದು ಡೀಟೇಲ್ಸ್ ಕೂಡ ಇಲ್ಲಿ ಹಾಕಿ ಆಗ್ಲೇ ನೋಡಿ, ಆಗ್ಲೇ ಮಾಡಿಟ್ಟಿದ್ದಾನೆ, ನೀವು ಆಗ್ಲೇ ನೋಡ್ಬೋದು ಯಾವ ರೀತಿ ಪ್ರಿಪರೇಷನ್ ಆಗುತ್ತೆ ಅಂದ್ರೆ. ರಾ ಮೆಟೀರಿಯಲ್ಸ್ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಈ ಬತ್ತಿಗಳಿಗೆ ಏನ್ ಜಾಸ್ತಿ ಇರೋಲ್ಲ. ನೋಡಿ ಇಲ್ಲಿ ಕಾಣಿಸ್ತಿದೆ. ಆ ನಿಮ್ಗೆ ಪ್ರೈಸಿಂಗ್ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಬೇಕಾಗತ್ತೆ. ಮಂತ್ಲಿ ಏನಿಲ್ಲ ಅಂದ್ರೂ ಸೆಮಿ ಆಟೋಮೆಟಿಕ್ ಆದ್ರೆ ನಿಮ್ಗೆ ಆ machine ಕಾಸ್ಟಿಂಗ್ ಕಮ್ಮಿ ಇರುತ್ತೆ, ಫುಲ್ಲಿ ಆಟೋಮೆಟಿಕ್ ಆದ್ರೆ machine ಕಾಸ್ಟಿಂಗ್ ಜಾಸ್ತಿ ಇರುತ್ತೆ. ನಾನು ಅವಾಗಲೇ ಹೇಳಿದೆ. ನೀವು ಹೋಗ್ಬಿಟ್ಟು ನೋಡಿ, ಇದು ನೋಡಿ ಆಟೋಮೆಟಿಕ್ ಫುಲ್ಲಿ ಆದ್ರೆ ನಲವತ್ತೆರಡು ಸಾವಿರ. ಅದೇ ನೀವು ಸೆಮಿ ಆಟೋಮೆಟಿಕ್ ಇದೆ ತಗೊಂತೀರಾ cotton wicks making machine ಹದಿನೈದು ಸಾವಿರ ರೂಪಾಯಿ ಮಾತ್ರ. ಇಲ್ಲೇ ನೋಡ್ಬೋದು, ನಾನು ಡಿಫ್ರೆನ್ಸ್ ತೋರಿಸ್ಬಿಟ್ಟೆ. ಕಾಂಟ್ರಾಕ್ಟ್ ಸಪ್ಲೈಯರ್ ಅಂತ ಕೊಟ್ರೆ ಸಾಕು, ಅಲ್ಲಿ ನಿಮ್ಗೆ ಅದೇ ಬೇಕಾಗಿರೋ ಸಪ್ಲೈಯರ್ ಮಾಹಿತಿ ನೀವು ಪಡಿಬಹುದು. ಹಾಗೂ ನೀವು ರೌಂಡ್ ಆಗಿರೋ ಬರ್ಬೇಕು ಅಂದ್ರೆ, ರೌಂಡ್ ಅಂದ್ರೆ ತುಪ್ಪದ ದೀಪ ಅಥವಾ ಬತ್ತಿ ದೀಪಗಳಿಗೆ ಮಾಡ್ತೀರಾ ಅಂದ್ರೆ ಇದು ಹತ್ತು ಸಾವಿರ ರೂಪಾಯಿ ಅಷ್ಟೇ ಕಾಸ್ಟಿಂಗ್ ಬೀಳುತ್ತೆ. ಇದನ್ನ ನೀವು ಯಾವ್ದು ಯಾವ್ದಕ್ಕಾಗುತ್ತೋ ಅದ್ ಪಡೆದು ಕಾಟನ್ ನೀವು ಅಲ್ಲೇ ಪಡ್ಕೊಂಡ್ರೆ ಹೆಣ್ಮಕ್ಳದು ಸರಿ, ಚಿಕ್ಕವರು ಸರಿ, ದೊಡ್ಡವರು ಸರಿ, ಎಲ್ಲರೂ ಕೂಡ ಈ ಬಿಸ್ನೆಸ್ ನ ಮಾಡಬಹುದು. ಒಳ್ಳೆ ಒಳ್ಳೆ ಬೈ ಬೈ ಬ್ಯಾಕ್ ಬಿಸ್ನೆಸ್ ನ ಕೂಡ ಇಂಡಿಯಾ ಮಾರ್ಟ್ ಅಲ್ಲಿ ಈ ಬಿಸ್ ಈ machine ಕಷ್ಟ ಅಷ್ಟೇ ಅಲ್ದಲೆ cotton wick ಗಳನ್ನ ಅಂದ್ರೆ ಬತ್ತಿಗಳು, ನೀವು ಮಾಡಿರೋ ಬತ್ತಿಗಳನ್ನ ಕೂಡ ಸೆಲ್ ಮಾಡ್ಬೋದು. ನೋಡ್ತಿರ್ಬೋದು ನೀವು ಇಲ್ಲಿ ಒಂದು ಡಜನ್ಗೆ ಈ ತುಪ್ಪದ ಬತ್ತಿ ದೀಪಗಳನ್ನ ಅದನ್ನ ಅರವತ್ತೈದು ಪರ್ ಡಜನ್ ಇದೆ. ಅದೇ ನೀವು ಇಲ್ಲಿ ನೋಡಿ ಮುನ್ನೂರ ಎಂಬತ್ತು ರೂಪಾಯಿ ಪರ್ ಕೆಜಿ ಕೂಡ ಹೋಗ್ತಾ ಇದೆ. ಹಾಗೂ ಆ ನೀವು ಈ ತರ ಬತ್ತಿಗಳು ನೋಡಿ ಇಪ್ಪತ್ತೈದು ರೂಪಾಯಿ ಪರ್ ಡಜನ್ ಕೂಡ ಹೋಗ್ತಿದೆ. ಒಳ್ಳೆ ಪ್ರೈಸಿಂಗ್ ಕೂಡ ಹೋಗುತ್ತೆ. ಈಗ ನೋಡಿ ಅರಿಶಿನ ಎಲ್ಲ ಹಾಕ್ಬಿಟ್ಟು ಇದನ್ನು ಕೂಡ ಇಲ್ಲಿ ಮಾರ್ತಾ ಇದ್ದಾರೆ. ನೀವು ಕೂಡ ಈ ತರ ಸೆಲ್ ಕೂಡ ಮಾಡ್ಬೋದು ಇಂಡಿಯಾ ಮಾರ್ಟ್ ವೆಬ್ಸೈಟ್ ಗೆ ಹೋದ್ರೆ, ಅಥವಾ ನಿಮ್ಗೆ ಲೋಕಲ್ ಅಲ್ಲಿ ಸೆಲ್ ಮಾಡ್ತಾರೆ ಲೋಕಲ್ ಕೂಡ ಸೆಲ್ ಮಾಡ್ಬೋದು. ಇದು ಒಳ್ಳೆ ಬಿಸ್ನೆಸ್ ಐಡಿಯಾ. ಮ್ಯಾನ್ಯಲ್ ಸೆಟ್ಟಿಂಗ್ ಮಾಡಿದ್ರೆ ಸಾಕು, ಜಾಸ್ತಿ ಹತ್ತಿ ವೇಸ್ಟ್ ಆಗಲ್ಲ. ಒಂದ್ಸಲ ಹತ್ತಿ ಸರಿಗ್ ಬರ್ದೇ ಇದ್ರೆ ಕೂಡ ವಾಪಸ್ ನೀವು ಹಾಕಿ ತೆಗಿಬಹುದು. ಹಾಗೂ ಹಳ್ಳಿಗಳಲ್ಲಿ ಸ್ವಾವಲಂಬನೆ ಮಾಡಕ್ಕೆ ಒಳ್ಳೆ ಆಪರ್ಚುನಿಟಿ ಉಪಯೋಗಿಸ್ಕೊಳ್ಳಿ. ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕಮೆಂಟ್ ಮಾಡಿ, ದಯಮಾಡಿ ಕೇಳಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ, ಹೊಸ ಜಾಬ್ ಅಥವಾ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.